ಲೋ ಈರಾ, ನಿನ್ನೆಂಟ್ರು ಯಾವಾಗ ಬರ್ತಾರೆ ಅನ್ಲ? ಊರ್ಗ್ ಹೋದವಳು ಬಂದೇ ಇಲ್ಲಲ್ಲ.
ಏ ಬರ್ತಾಳ್ ಬಿಡವ, ಯೋ ಎದಕ್ಕೆ ಹಿಂಗಾಡ್ತಿ? ಅದಕ್ಕೆ ಹೇಳೋದು, ಇನ್ನೂ ನಾಲ್ಕು ಮೂರು ಜನ ತಮ್ದಿರವ್ರಲ್ಲ, ಅವ್ರಿಗೂ ಮದುವೆ ಮಾಡ್ಬಿಡು. ಒಬ್ಬೊಬ್ರಿಗೆ ಒಬ್ಬೊಬ್ರಿಗ ಅಡ್ಗೆ ಮಾಡಕ್ ಇರ್ತಾಳ ಅಂದ್ರ ನೀನ್ ನೋಡಿದ್ರ ರೊಟ್ಟಿ ಬಡಿಕಾಗಲ್ಲ, ನಂಗೆ ಅದು ಬಡಿಕಾಗಲ್ಲ, ಇದು ಬಡಿಕಾಗಲ್ಲ ಅಂತೀಯಲ್ಲ. ಅಯ್ಯೋ, ಏನ್ ಸೋಂಬೇರಿತನ ಕಲ್ತೀಯವ.
ಅಯ್ಯಯ್ಯೋ, ನಾನ್ ಎತ್ತ ಮಗ, ನನ್ಗೆ ಅನ್ನೋಂಗ ಮಟ್ಟ ಬಂದಿ ಅನ್ಲ ನೀನು? ಹಾ, ನೀನೆಂಟ್ರು ನಾವೇನು ಕ್ಲಾ ನೀನು ಮದುವೆ ಮಾಡ್ಕೊಂಡ್ ಕರ್ಕೊಂಬರೋದು? ಹಾ, ಎದಕ್ ಕರ್ಕೊಂಬರೋದು ಮನೆಗ? ರೊಟ್ಟಿ ಬಡ್ದಾಕ್ತಾಳ, ಅಡ್ಗೆ ಮಾಡಾಕ್ತಾಳ, ಬೇಸ್ ಗಂಡನ್ ನೋಡ್ಕಂತಾಳ, ಅತ್ತೆ ಮಾವ ನೋಡ್ಕಂತಾಳ ಅಂತ ಕರ್ಕೊಂಬರೋದು. ಹಾ, ಮೈದ್ನನ್ನ ನೋಡ್ಕಂತಾಳ, ಎಲ್ಲಾನು ನೋಡ್ಕಂತಾಳ ಅಂತೇಳಿ. ನೀನ್ ನೋಡಿದ್ರ ಇರ ಹುಡುಗರ್ಗ ಇನ್ನ ಏನು ಚಡ್ಡಿ ಕಳಕ್ ಬರಲ್ಲ, ಮಾಡಕ್ ಬರಕಿಲ್ಲ, ಆ ವೈಕ್ಳಿಗ್ ಮದುವೆ ಮಾಡು ಅಂತೀಯಲ್ಲ.
ಓಯ್, ನೀನ್ ಯಾಕೆ ನನ್ನ ಮನ ಮರ್ಯಾದೆ ತೆಗಿತೀರಿ ಎಲ್ಲಾರ್ದು? ಏಯ್, ನಮ್ಗೇನ್ ಚಡಿ ಕಳಕ್ ಬರಕಿಲ್ಲ, ನಾವೇನ್ ಇನ್ನ ಎಳೆ ಹುಡುಗರ? ನೀನೇನವ ಹಿಂಗ್ ಮಾತಾಡ್ತಿ?
ಇವನ್ಗೆ ಏನು ಗಡದ್ಮ್ಯಾಗ ಇದ್ರು ಒಂದ್ ನಾಲ್ಕು ಕೂದ್ಲು ಬಂದ್ಬಿಟ್ಟವ ಬ್ಯಾಕೆ ಗಡ್ದಂಗ, ಅದನ್ನ ಇಟ್ಕೊಂಡು ಏನು ಒಳ್ಳೆ ಇವನು ಸಾವುಕಾರ ಕಣ, ಊರಾಗ ಗೌಡ ಗೌಡ.
ಯವ್ವ, ಬೈಬೇಕವ, ಚಡ್ಡಿ ಕಳಕ್ ಬರಕಿಲ್ಲ ಅಂತ ಇದಕ್ಕವ ಬೈತಿ? ನಮ್ ಚಡ್ಡಿ ಕಂಡಿಲ್ವೇನ? ಪ್ಯಾಂಟ್ ಇಕೊಂಡಿವಿ ನೋಡಿಲಿ.
ಲಾ ನೋಡು ಈರಾ, ನೀನ್ ಕಲ್ಸಿರೋ ಬುದ್ಧಿ ಇವೆಲ್ಲ. ಅಯ್ಯೋ, ಇನ್ನ ಚಿಕ್ಕ ಹುಡುಗರು ಬಿಡತ್ತೆ, ಚಿಕ್ಕ ಹುಡುಗರು ಬಿಡತ್ತೆ, ಏನು ಹೊಡಿಬೇಡ್ರಿ ಬಡಿಬೇಡ್ರಿ ಅಂತ ಹೊಡೆಸ್ತಂಗ್ ಬಿಟ್ಬಿಟ್ಲು. ನೋಡ್ದೆ ಎಂತ ಮತ್ಕಳ ಆಡ್ತಾರ. ಏ ಎರಡನೇವನ, ಏನಾರು ಕೆಲ್ಸ ಹುಡಿಕಂಡಿಯಾ, ಇಲ್ಲ ಅಂದ್ರೆ ಇಲ್ಲೇ ನಿಂತಿರ್ತೀಯ ಊರೂರ್ ಸುತ್ಕೊಂಡು?
ಯವ್ವ, ಯಾಕವ ಯಾವಾಗ್ಲೂ ಎರಡನೇವನು ಮೂರನೇವನು ನಾಲ್ಕನೇವನು ಅಂತೀಯ? ವೀರಭದ್ರು ಅಂತ ಇಟ್ಟೀಯ, ಬೇಸ್ ಹೆಸರು ವೀರಭದ್ರ ಅಂತ ಕರಿ.
ಅಯ್ಯೋ, ನಿಮ್ ಹೆಸರುಗಳು ಕೂಗೋದ್ರೊಳಗ ನನಗ್ ತಲೆ ಕೆಟ್ಟೋಯ್ತವ. ಈರ ಏನ್ ಒಬ್ಬಂದೇ ಗೊತ್ತು ನೋಡ, ಈರ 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 ಅಂದು ನನ್ಗ ಅದ ಒಂದೊಬ್ಬಂದ್ ಬೇಸ್ ಗೊತ್ತೈತಿ, ಅವನೇನ್ರು ಈರಮ್ಮಂದ್ ಗೊತ್ತೈತಿ. ಅದ್ ಬಿಟ್ರ ನನ್ಗ ಯಾವ ಹೆಸರು ಗೊತ್ತಾಗಿಲ್ಲ ನೋಡ. ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಯಾಕೋ ಸುಸ್ತಾಗ್ತಿದೆ ಕಣ್ರೋ, ಓಡ್ರೋ, ನಿಮ್ಮ ಅಪ್ಪನ್ ಕರ್ಕೊಂಡ್ ಬರೋಗ್ರೋ.
ಅಯ್ಯೋ ಅಯ್ಯೋ, ಯವ್ವ ಯವ್ವ, ಏನೈತಿ ನಿಂಗ? ಕುಂದ್ರು ಕುಂದ್ರು ಇಲ್ಲೇ.
ಲೋ ಈರ, ನಂಗೆ ಯಾಕೋ ವಾಮಿಟ್ ಬಾಳ ಆಗ್ತೈತಿ ಕಣ. ಓಲ, ನಿಮ್ಮ ಅಪ್ಪನ್ ಕರ್ಕ ಬರೋಲ್ಲ, ನನ್ ಕೈಲಂತೂ ಆಯ್ತಿಲ್ಲ.
ಲೋ ವೀರಭದ್ರ, ಓಲಾ, ಅವ್ವ ಯಾಕೋ ಭಾಳ ಕಕ್ಕಂತಾವಳ, ಓಡ್ಲಾ, ಅಪ್ಪನ್ ಕರ್ಕ ಬರೋಲ್ಲ.
ಹ್ಞೂ ಸರಿ ಕಣಣ್ಣಯ್ಯೋ, ಅಪ್ಪಲ್ಲೆಲ್ಲರೂ ಹೊರ್ಗಿರ್ತಾನ, ಕರ್ಕೊಂಬತ್ತೀನಿ, ಹಿಂಗೋಗಿ ಹಿಂಗ್ ಬರ್ತೀನಿ.
ಓ ಪಂಡಿತ್ರೆ, ನೀವೇ ಬಂದ್ಬಿಟ್ರಾ? ಪುರೋಹಿತಪ್ಪ, ನೀನೇ ಒಂಚೂರು ನಮ್ಮ ಅವಂಗೆ ಏನಾಗೈತಿ ಅಂತ ನೋಡಪ್ಪ ಒಂಚೂರು. ನಮ್ಮವ್ವ ಅಷ್ಟೊತ್ತಿಂದ ವ್ಯಾ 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 ಅನ್ನಕತ್ತಾಳ. ಅಯ್ಯೋ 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 ಪಂಡಿತ್ರೆ, ನನ್ನ ಹೆಂಡ್ರಿಗೆ ಏನಾಗೈತೆ ನಡೀರಿ ಪಂಡಿತ್ರೆ, ನೋಡೋರಂತ. ನನ್ನ ಹೆಂಡ್ರಿಗೆ ಏನಾಗೈತೆ ಅಂತ ನಡೀರಿ. ಅಯ್ಯೋ, ಇಷ್ಟೊಂದು ಕಕ್ಕಂತಾಳಂತ, ನನ್ನ ಮಗ ಎರಡನೇ ಮಗ ಬಂದ ಅಂತ. ನಡೀರಿ ಪಂಡಿತ್ರೆ ನಡೀರಿ. ನಾನು ನಿಮ್ಮ ಮಟ್ಟಿತಕ್ಕೆ ಹೋಮ ಅನ್ಕಂಡು ಅವ್ನ ಹೇಳ್ ಕಳಿಸ್ದೆ, ಹೆಂಗೋ ನೀವೇ ಬಂದಿರ ಇವತ್ತು. ನಡೀರಿ ಪಂಡಿತ್ರೆ ಒಂಚೂರು. ಹ್ಞೂ, ನೋಡ್ತಾ ಇದ್ದೀನಿ ಸಾವ್ಕಾರ, ನೀನು ಹೆಂಡ್ರ ಯಾಕೆ ಇಷ್ಟೊಂದು ವ್ಯಾ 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 ಅಂತ ಕತ್ತಾಳ? ನೀನು ಸೊಸೆ ವ್ಯಾ ಅನ್ನೋ ಟೈಮಾಗ ನೀನು ಹೆಂಡ್ರ ಅನ್ನಕತ್ತಾಳಲ್ಲಪ್ಪ. ಅಯ್ಯೋ, ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಪುರೋಹಿತ್ರ. ಹೋಗಿ ಒಂಚೂರು ಅವಳಿಗೆ ಏನಾಗೈತಿ ಏನಿಲ್ಲ ನೋಡ್ರಿ ಒಂಚೂರು. ಹ್ಞೂ ಪಂಡಿತ್ರೆ, ನಮ್ಮ ಅವಂಗೆ ಏನಾಗೈತಿ ಬಂದು ನೋಡಿ ಬನ್ನಿ. ಅಷ್ಟೊತ್ತಿಂದ ವ್ಯಾ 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 ಅಂತ ವೈಕಂತಾಳ, ಬರ್ರಿ ಒಂಚೂರು. ಸಂತಮ್ಮ, ಸಂತಮ್ಮ, ಏನಾಗೈತಿ ನಿಂಗ? ಎದಕ್ಕೆ ಹಿಂಗೆ ಆಡ್ತಿದ್ದಿ? ಏನಾದ್ರು ತಿಂದಿಯಮ್ಮ? ಏನಾದರೂ ಪಕೋಡ ಅಂತವಿಂತವ್ ಏನಾದ್ರು ತಿಂದು ಒಟ್ಕಿಟ್ ನೋವು ಬಡ್ಸ್ಕೊಂಡು ಹೆಂಗಮ್ಮ ನೀನು?
ನಂಗಂತೂ ಗೊತ್ತಾಗಕತ್ತಿಲ್ಲ ಅಯ್ಯೋ, ನನ್ಗಂತೂ ಸುಸ್ತಾಗ್ತೈತಿ, ತಲೆಯೆಲ್ಲ ಗಿರ್ರ ಅಂತ ಸುತ್ತೈತಿ, ವಾಮಿಟು ಬಳ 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 ಬರಕತ್ತೈತಿ.
ಲೋ ಶ್ರೀಧರ, ಅವ್ವ ಯಾಕ್ಲ ಹಿಂಗ ವ್ಯಾ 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 ಅನ್ನಕತ್ತಾಳ?
ಅಣ್ಣಯ್ಯೋ, ನಾನೇನ್ ಪಂಡಿತ್ರ, ನಾನೇನ್ ಡಾಕ್ಟ್ರ ಹೇಳಕ? ನೋಡಕತ್ತಾರಲ್ಲ, ಸುಮ್ನಿರು, ಕೇಳುಮ ನಾಮವೇ.
ಅಯ್ಯೋ, ಏನಾಗೈತೆ ನೋಡಿ ಬೇಗ ಬೇಗ ಹೇಳಿ ಪಂಡಿತ್ರೆ. ನೀವೇನು 2 ನಿಮಿಷ ಕೈ ಹಿಡ್ಕಂತೀರಿ? ಅಯ್ಯೋ, ಅದೇನಾಗೈತೆ ಹೇಳ್ರಿ ಮೊದ್ಲು, ನಂಗೆ ಸುಸ್ತಾಗ್ತೈತಿ.
ಅಯ್ಯೋ ಗೌಡ್ರೆ, ನೀವು ಖುಷಿ ಪಡೋ ವಿಚಾರನೇ ನೀವು. ಏನು ಏನ್ ಹೇಳ್ತೀರ ಪಂಡಿತ್ರೆ? ನಾನು ಖುಷಿ ಪಡೋ ವಿಚಾರವ? ಅಂಥದ್ದು ಏನಾಗೈತೆ ಪಂಡಿತ್ರೆ? ಅಯ್ಯೋ, ನೀನ್ ಹೆಂಡ್ರು ಬಸ್ರಾಗಕತ್ತಾಳಪ್ಪ. ನಾಲ್ಕು ಮಕ್ಳವ, ಈಗ ಐದನೇ ಮಕ್ಳಿಗೆ ಬಸ್ರಾಗಕತ್ತಾಳ. ಸೊಸೆರ್ ಬಂದ್ಮೇಲೆ ಬಸ್ರಾಗಕತ್ತಾಳ ನೋಡ್ ನೀನ್ ಹೆಂಡ್ರು. ಆಹಾ, ಏನ್ ಪುಣ್ಯ ಮಾಡಿದ್ಯಾ. <laughs> ನಾನು ತಂದೆ ಆಗ್ತಿದ್ದೀನ, ನಾನ್ ತಿರ್ಗಾ ತಂದೆ ಆಗ್ತಿದ್ದೀನ. ಅಯ್ಯೋ, ಈ ಖುಷಿನ ಎಲ್ಲರ ಜೊತೆ ಹೇಳ್ಕೊ ಬರ್ಬೇಕು ಊರಾಗ. ನಾನ್ ತಂದೆ ಐತೀನಿ, ನಾನ್ ತಂದೆ ಐತೀನಿ. ಅಪ್ಪ, ನೀನೇನಪ್ಪ ನಾಚ್ಕಿಲ್ದವ್ ನಂಗೆ ನಗ್ತಿದ್ಯಾ? ಹಾ, ಮಗಂಗ ಮದ್ವೆ ಆಗೈತಿ, ಸೊಸೆ ಬಂದಾಳ, ಅವಳಿಗೆ ಮಕ್ಳಾಗಿಲ್ಲ, ಇನ್ನ 3 ವರ್ಷ ಆದ್ರುವ ನೀನ್ ತಂದೆ ಆಗ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿಂಗ? ಹಾ, ಹೋಗಿ ಆಪರೇಷನ್ ಮಾಡಿಸ್ಕೊಳ್ರಿ ಮಾಡಿಸ್ಕೊಳ್ರಿ ಅಂತ ಬಡ್ಕಂದ್ರುವ ನೀವು ಮಾಡಿಸ್ಕೊಳ್ದಂಗ ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಕೊಟ್ಟಿರಲ್ಲ ನೀವು.
ಅಯ್ಯೋ, ನಂಗಂತೂ ಬಾಳನೇ ಸುಸ್ತಾಗ್ತೈತಪ್ಪ. ಫಸ್ಟ್ ಒಳಕೋಮ ನಡೀರಪ್ಪ, ನಾ ಮಲ್ಕಂತೀನಿ ಒಂದ್ ಸ್ವಲ್ಪ ಹೊತ್ತು.
ನಂಗೆ ಯಾಕ್ಲ ಬುಡ್ಡ ಇದೆ ನಾಚ್ಕೋಬೇಕು? ನಾನ್ ತಂದೆ ಆಗಕತ್ತಾನೆ ಅಂದ್ರೆ ನನಗೆ ಖುಷಿ ಇರ್ತಾವ. ನೀನ್ ನಿನ್ನ ಎಂಟ್ರಗ್ ತಂದೆ ಆಗ್ಲಾ, ಅದನ್ ಬಿಟ್ಟು ನನ್ಗೆ ಯಾಕ್ಲ ಬೈತಿ? ಹಾ, ಎದಕ್ ಬೈತಿ ಅಂತ ಕೇಳಕತ್ತಿರೋದು. ನಾನು ನನ್ನ ಹೆಂಡ್ರನ್ನ ಬಸ್ರು ಮಾಡೀನಿ, ಅದ್ರಾಗ ಏನೈತಿ? ಹಾ, ನೀನ್ ಮದುವೆ ಮಾಡ್ಕೊಂಬಿಟ್ಟಿ ಅನ್ಬಿಟ್ಟು ನಾನು ನನ್ನ ಹೆಂಡ್ರನ್ನ ಬಸ್ರು ಮಾಡಬಾರ್ದಾ? ಹಾ, ಈಗೆಲ್ಲ ಆಪ್ರೇಷನ್ ಅವು ಇವು ಅಂತ ಬಂದಿರೋದು. ಆಗಿನ ಕಾಲದಾಗ ಹತ್ತತ್ತು ಮಕ್ಳು ಅಡಿತಿದ್ರು. ಹೋಗಲೇ, ಏನ್ ಮಾತಾಡ್ತಿ?
ಲೋ ತಮ್ಮ ಶ್ರೀಧರ, ಇದೇನ್ಲ ಅವ್ವ ತಿರ್ಗಾ ಬಸ್ರಾಗಳಂತ? ಅವಂಗ ಪಾಪ ಹೋಯ್ತದೆ ಕಣ್ಲ.
ಅಣ್ಣ, ನಾನೇನು ತಿಳ್ಕೊಳ್ದೆ ದಡ್ಡನಲ್ಲ ಕಣಣ್ಣ. ಅವಂಗ ಈ ವಯಸ್ಸಾಗ ಬೇಕಿತ್ತಣ್ಣ. ಏಯ್ ಥು, ನಮ್ಮ ನಚ್ಕೆ ಮನೆ ಮರಿದಿನ ತೆಗಿಯೋದು. ರೋಡಲ್ಲಿ ಏನಾರು ಗೊತ್ತಾದ್ರ ನೋಡು ಇವ್ರವ್ವ ಈಗ ಮಗಿನ ಇರ್ತಾವಳ, ಇಷ್ಟಿಷ್ಟು ದುಡ್ಡು ಮಕ್ಳನ್ನ ಇಟ್ಕೊಂಡು ಅಂತ ಆಡ್ಕೊಳಲ್ವಾ? ಏನಾರು ಮಾಡ್ಕೊಂಡು ಸಾಯ್ರಿ. ನಿಮ್ಮ ಕಾಲದಾಗ ನನ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ. ಏನಾರು ಮಾಡ್ರಿ, ಐದು ಜನ ಮಕ್ಳಿಲ್ವಾ, ನಾಲ್ಕು ಜನ ಮಕ್ಳಿಲ್ವಾ ಅಂತ ಅನ್ನಕತ್ತಿದ್ರಿ. ಈಗಂತ ಸೇರ್ಸಕತ್ತೀರಿ. ಈಗ ಫಸ್ಟು 5 ಎಕರೆ ಹೊಲ ಇತ್ತು, ಯಾರ್ಯಾರ್ಗ ಅಂತ ಕಿತ್ತಾಡ್ತಿದ್ವು. ಈಗ ಇದೊಂದು ದುಡ್ಡೈತಲ್ಲ, 5 ಎಕರೆಗೆ ಐದು ಜನಕ್ಕೆ 5 ಎಕರೆ ಸರಿ ಹೋಗುತ್ತೆ ತಕ. ಯಾವ್ಯಾವ ಕಾಲಕ್ಕ ಏನೇನಾಗ್ಬೇಕು ಅವಾಗೆ ಆಗ್ತಾವ. ನೀನೇನ್ ಮಾತಾಡ್ತೀವಿ? ಸರ್ಕ ಹೋಗ್ತಾ ಇರು. ಹೋಗ್ತೀನಿ ಬಿಡಪ್ಪ, ಹೋಗ್ತೀನಿ. ಯಾವತ್ತ ಇರೋ ಒಂದಿನ ಮನೆಯಿಂದ ಹೊರಗಾಗ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಹೋಗ್ತೀನಿ ತಕ. ನೀನ್ ಜೊತೆ ಖುಷಿಯಾಗಿರುವೆ. ಏನ್ರು ಪಂಡ್ರು ಅಂದಿ ಅಂದ್ರ ಮಗನ ಮೆಟ್ಟರಿ ಮಟ್ಕ ಹೊಡಿಯೋದು ಅವು ಅಂತ ಹೇಳಿ. ಓಹೋ, ನಿಮ್ಮವ್ವ ಬಸ್ರಾಗಿದ್ರೆ ಖುಷಿ ಪಡೋದ್ ಬಿಟ್ಟು ಎದಕ್ಲೆ ಹಿಂಗಾಡ್ತಿ? ಹಾ, ಈಗಿನ ಕಾಲದಾಗ ಆಪ್ರೇಷನ್ ಅವು ಇವು ಅಂತ ಬಂದಿರೋದು. ಆಗಿನ ಕಾಲದಾಗ ಇರ್ತಿದ್ದಿಲ್ವಾ? 20 ಮಕ್ಳು ಇರ್ತಿದ್ರಪ್ಪ. ಅವರೆಲ್ಲ ಏನು ಸತ್ತೋಗ್ಬಿಟ್ಟಾರ? ಇನ್ನ ಬೇಸ್ ತಿಂದು ಚೆನ್ನಾಗವ್ರೆ ಕಣ. ಎದಕ್ಕೆ ಹಿಂಗಾಡ್ತಿ? ಹೋಗ್ಲೇ. ಅಪ್ಪಯ್ಯ, ಇರ್ಬೇಕು, ನಾನೇನು ಬೇಡ ಅನ್ನಕತ್ತಿಲ್ಲ. ನಾವು ಮದುವೆ ಆಗೋಕ್ಕೂ ಮುಂಚೆ ಎಷ್ಟು ಮಕ್ಳಾಗ್ತಾವ ಮಾಡ್ಕೋಬೇಕು. ಮದುವೆ ಆದ್ಮ್ಯಾಗ ಊರು ಮಂದಿ ಹೆಂಗಂತಾರ ಗೊತ್ತಾ? ಈಗ ನಿಮ್ಮ ಅಪ್ಪನೇ ಒಂದ್ ಮಗಿನ ಇರಕತ್ತಾನ, ನಿಮ್ಮ ಅವ್ವನ್ ಕೈಯಾಗ ನಿನ್ನೆ ಇರಕ್ಕಾಗ್ಲಿಲ್ವಾ ಅಂತೇಳಿ ಮಂದಿ ನನ್ಗೆ ಆಡ್ಕಂತಾರೆ.
ಅಪ್ಪಯ್ಯ ಅಪ್ಪಯ್ಯ, ಅಲ್ಲಿಲ್ಲಪ್ಪ, ಪಂಡಿತ್ರು ಅಲ್ಲಿಲ್ಲ.
ಓ ವೀರಭದ್ರ, ನಿಂಗೊಂದು ಖುಷಿ ವಿಚಾರ ಕಂಡ್ಲೇ.
ಏನಪ್ಪಯ್ಯ ಅಂತ ಖುಷಿ ವಿಚಾರ? ನೀನೇ ನಿಂಗ್ ನಕ್ಕಂತ ನಿಂತಿದ್ಯೆ, ಏನದು?
ನಿಂಗೆ ತಮ್ಮನ ತಂಗಿನ ಬರಕತ್ತಾಳೆ ಕಣ್ಲೇ.
ಏನು ಹೇಳ್ತಿದ್ಯಾ ಅಪ್ಪಯ್ಯ ನೀನು? ನನಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ತಮ್ಮನ ತಂಗಿನೂ ಅಂದ್ರ ನೀನ್ ಯಾರನ್ನಾರು ಬೇರೆ ಹುಡುಗಿನ ಮದುವೆ ಆಗಿದ್ಯಪ್ಪ?
ಹ್ಞೂ, ನಿಮ್ಮ ಅವನ ತಂಗಿನ ಕೊಟ್ಟಿದ್ರಲ್ಲ ನೋಡಲ್ಲಿ, ಆಕಿನ ಮದುವೆ ಆಗಿ ಬಂದಿದ್ದಿ. ಏನು ಮಾತಾಡ್ತಿಲ್ಲ, ನಿಮ್ಮವ್ವನೇ ಬಸ್ರಾಗಳ. ಈಗ ಐದನೇ ಮಗುಗ ಜನ್ಮ ಕೊಡಕತ್ತಾಳ, 3 ತಿಂಗಳು ಬಸ್ರಿ ನಿಮ್ಮವ್ವ.
ಏನಪ್ಪ ನೀನ್ ಹೇಳ್ತಿರೋ ದಿಟಾನ? ಹಂಗ ನಂಗೊಬ್ಳು ತಮ್ಮನ ತಂಗಿನ ಬರ್ತಾಳ? ನಂಗಂತೂ ಬಲೇ ಖುಷಿ ಆಗ್ಬಿಡ್ತಪ್ಪ. ಈ ಮನ್ಯಾಗ ಇನ್ನ ಚಿಕ್ಕ ಹುಡುಗರು ಇಲ್ಲಲ್ಲ, ಆಡ್ಸಕ ಆಡ್ಸಕ ಅಂತಿದಿ. ಹೆಂಗೋ ನಿನ್ ಮಗುನೇ ಐತೈತಿ ತಕ.
ಹೌದಲ್ವಾ ಅಣ್ಣಯ್ಯ, ನಾನು ಇದನ್ನ ಯೋಚನೆ ಮಾಡಿಲ್ಲ ನೋಡು. ಅಮ್ಮಂಗ ಪಾಪು ಆದ್ರೆ ನಮ್ಗೆ ಆಡಕ್ ಒಂದು ಮಗು ಇರುತ್ತಲ್ಲ ಯಾವ್ದಾರು ಚಿಕ್ಕ ಹುಡುಗರು ಆಡ್ಸಕ್ ಚಂದ ಇರ್ತಾವ ತಕ.
ಹ್ಞೂ ಕಣ್ಲೆ ಶ್ರೀಧರ, ನೀನು ಚಿಕ್ಕನಾಗಿದ್ದಾಗ ನಾನು ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಿ? ನಾನು 5ನೇ ಕ್ಲಾಸ್ ಓದ್ತಾ ಇದ್ದೀನಿ. ನಿನ್ನ ಮಗು ನಾನು ಎತ್ಕೊಂಡ್ ಸುತ್ತೀನಿ ಗೊತ್ತಾ ನೀನ? ಅಣ್ಣಯ್ಯ, ನಾನು ಮತ್ತ ಎರಡನೇ ಅಣ್ಣಯ್ಯ ಎಲ್ಲಾರು ಎತ್ಕೊಂಡ್ ಸುತ್ತೀವಿ ನಿನ್ನಂತೂ.
ಹೌದಾ ಅಣ್ಣಯ್ಯ, ಹಂಗಾರೆ ನೀವೆಲ್ಲ ಬೇಸ್ ನೋಡ್ಕೊಂಡಿರಿ ನನ್ನ. ಹಂಗಾರೆ ನಾನು ನನ್ನ ತಮ್ಮನ ತಂಗಿನೂ ಬರ್ತಾಳಲ್ಲ, ನಾನು ಚೆನ್ನಾಗಿ ನೋಡ್ಕೊಂತೀನಿ.
ಹ್ಞೂ ಕಣ್ಲೆ ಶ್ರೀಧರ, ನೀನಂದ್ರ ನಮ್ಮ ಮನ್ಯಾಗ ಭಾಳ ಇಷ್ಟ. ಚಿಕ್ಕಮ್ಮ ಅಲ್ಲ ನೀನು, ಎಲ್ಲಾರು ಜಗ್ಗಿ ಇಷ್ಟಪಡ್ತಾರಲ್ಲೋ. ಹಂಗ ಅನ್ಕೊಂಡು ಅದನ್ನೇ ದುರುಪಯೋಗ ಪಡ್ಕೊಬೇಡ ನೀನು. ಬೇಸ್ ಬೆಳಿಬೇಕು ಸರಿಯಾ, ಓದ್ಬೇಕು ಚೆನ್ನಾಗಿ.
ಹ್ಞೂ ಸರಿ ಕಣಣ್ಣ, ಆಯ್ತು, ನಾನು ಚೆನ್ನಾಗೇ ಓದ್ತೀನಿ. ಇವಾಗ ಎಷ್ಟು 10ನೇ ತರಗತಿ ಓದ್ತಾನೆ, ಇನ್ನ ಬೇಸ್ ಓದ್ತೀನಿ ನೋಡ. ಏನ್ಲೇ ವೀರಭದ್ರ, ಭಾಳ ನಗಕತ್ತಿ, ನಿನ್ಗೂ ಏನ್ರು ಬಂದಿದ್ರೆ ಗೊತ್ತಾಗ್ತಿತ್ತು. ಇನ್ನೇನ್ರು ಮಕ್ಳಿಲ್ದ ನಿಮ್ಮಪ್ಪ ನಿಮ್ಮವ್ವ ಏತಾರ ಏರಕತ್ತಾರ ಅಂದ್ರ ಮಾತ್ಗಳು ಹೆಂಗ್ ಬರ್ತಿದ್ವು ಅಂತೇಳಿ ಮಂದಿ ಹೆಂಗ್ ಆಡ್ಕೊಂಡು ನಗ್ಲಾಟ್ಲು ಮಾಡ್ತಾರ ಗೊತ್ತೇನಾ?
ನೋಯ್, 100 ಮಂದಿ 100 ಮಾತಾಡ್ಕೊಳ್ಳಿ. ನಮ್ಮಪ್ಪ ನಾವು ನೋಡ್ಕೊಳ್ದ ನಮ್ಮಪ್ಪ ನಮ್ಮವ್ವ ನಮ್ಮನ್ನ ನೋಡ್ಕೊಂಡಿಲ್ಲ ಅಂದ್ರೆ ನಾವ್ ಇಷ್ಟುದ್ದ ಬೆಳೆದ್ ಬಿಡ್ತಿದ್ವಾ? ಯಾವೇನ್ರು ಬಂದ್ರೇನು ನಮ್ಮಪ್ಪ ನಮ್ಮವ್ವ ನಾನ್ ಬಿಟ್ಕೊಡಕ್ಕಿಲ್ಲ.
ಲೇ ಬೊಡ್ಡೈನೆ, ನಿನ್ಗೆ ಇವಾಗ ಗೊತ್ತಾಗಿಲ್ಲ ಕಣ್ಲೇ, ಏನ್ರು ಬರ್ತಾಳಲ್ಲ ಅವಾಗ ಗೊತ್ತಾಗ್ತಾವಿರು. ಅವಳಿಗಿನ್ನ ಮಕ್ಳಾಗ್ದ ಇದ್ದಾಗ ನಿಮ್ಮವ್ವ ನಿಮ್ಮಪ್ಪ ಇತ್ತಾಗ ಗೊತ್ತಾಗ್ತಾವ. ನಂಗೆ 3 ವರ್ಷ ಆಗೈತಿ, ಇನ್ನೂ ಆಗಿಲ್ಲ. ನಿಮ್ಮವ್ವ ಇರಕತ್ತಾಳ ಈಗ. ಹಾಂ, ನಾನೇನ್ರು ಬಂದು ಅದೆಷ್ಟು ಜಗಳ ಮಾಡ್ತಾಳೋ, ಅದು ಏನು ಮಾಡ್ತಾಳೋ, ನನಗಂತೂ ಅದೇ ಚಿಂತಾ ಬಿಟ್ಟೈತಿ. ಲೋ ಈರಾ, ನೀನು ಒಬ್ಬನೇ ಸಾಕು ಅಂತೇಳಿ ನಾವು ಬಿಟ್ಕೊಂಬಿಟ್ಟಿದ್ರ ನನ್ನ ಮಕ್ಳು ಯಾವೂ ನನಗೆ ಇರ್ತಿದ್ದಿಲ್ಲೋ, ಒಂದಾರು ನನ್ನ ಕಡೆಗವು. ನಾನು ನನ್ನ ನೆಂಟ್ರು ಅಂದ್ಲು, ಬೇಡಪ್ಪೋ ಒಂದೇ ಸಾಕು ನಮ್ಗೆ ಹುಡುಗರು ಈಗಿನ ಕಾಲದಾಗ ಅಂತಂದ್ಲು. ನಾನೇ ಬೇಡ ಅಂತೇಳಿ ಆಪ್ರೇಷನ್ ಮಾಡಿಸ್ಕೊಬೇಡ ನೀನು, ಕುಯ್ದ್ಬಿಡ್ದು ಇದು ಮಾಡ್ಬಿಡ್ತಾರ ಅಂತೇಳಿ ಕಟ್ ಮಾಡ್ಬಿಡ್ತಾರ ಬೇಡ, ಒಂದು ಮಕ್ಳಲ್ಲ ಕಣ್ಣಿದ್ದಂಗಲ್ಲ ಅಂತೇಳಿ ಬಿಟ್ಕೊಂಡಿದ್ಕ 4 ಮಕ್ಳು ನಂಗೆ ಚಿಂದಿದ್ದಂಗಿದ್ರಿ. ನೀನು ಮಾತಾಡೋಕೋಬೇಡ, ಎಂಟ್ರು ಬಂದ್ಮೇಲೆ ಭಾಳನೇ ಬದಲಾಗ್ಬಿಟ್ಟಿದ್ದೆ ಕಲ ಈರಾ. ಏನಾರು ಮಾಡ್ಕಪ್ಪಯ್ಯ, ಇನ್ನ ನಾಲ್ಕೇರು, ಇನ್ನ 4 ಜನದ ಮಕ್ಳು ಮಾಡ್ಕೊಂಡು ಮದುವೆ ಮಾಡಾದ್ಮ್ಯಾಗ ಇನ್ನ 4 4 ಮಕ್ಳೇರು, ಸರಿ ಏನ? ಅಯ್ಯೋ ಏರ್ತೀನಿ ಬಿಡ್ಲೆ, ಏರಿಸ್ತೀನಿ ಬಿಡ್ಲೆ ನನ್ನ ಹೆಂಡ್ರ ಕೈಯಾಗ, ನೀನು ಎದಕ್ಕೆ ಹಿಂಗೆ ಮಾತಾಡ್ತಿ? ಓಲೆ ಕಂಡಿನಿ. ಇವಕ್ಕೆಲ್ಲ ಯಾವಾಗ ಬುದ್ಧಿ ಬರ್ತಾವೋ, ಮೊಮ್ಮಕ್ಳು ಬರೋ ಟೈಮಾಗ ತಾನ್ ಮಕ್ಳು ಮಾಡ್ಕೊಂಡವತ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.